ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಾದಿರಾಜ ಕವಚದಲ್ಲಿ ಇಂದಿನ ದಿವಸ 19 ಹಾಗೂ 20ನೆಯ ಶ್ಲೋಕಗಳ ವಿವರಣೆಯನ್ನು ನೋಡಲಿಕ್ಕಿದ್ದೇವೆ. ಈ ಸಂಚಿಕೆಯಲ್ಲಿ ಅತ್ಯಂತ ಪ್ರಮುಖವಾದ ಶ್ಲೋಕವನ್ನು ವಾದಿರಾಜ ಕವಚದಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ. ಇದು ಓಂ ವಾದಿರಾಜಾಯ ನಮಃ ಓಂ ಅನ್ನುವ ವಿಶೇಷವಾದ ಮಂತ್ರ ಜಪವನ್ನು ಮಾಡಬೇಕಾದರೆ ಎಲ್ಲರೂ ಧ್ಯಾನ ಶ್ಲೋಕವನ್ನಾಗಿ ಹೇಳಬೇಕಾಗಿರುವಂತಹ ಅದ್ಭುತವಾದ ಶ್ಲೋಕ. ಪ್ರತಿ ಮಂತ್ರ ಜಪ ಮಾಡಬೇಕಾದ್ರೆ ಒಂದೊಂದು ಧ್ಯಾನ ಶ್ಲೋಕ ಅಂತ ಇರುತ್ತೆ. ಉದಾಹರಣೆಗೆ ಗಾಯತ್ರಿ ಮಂತ್ರ ಜಪ ಮಾಡಬೇಕಾದ್ರೆ ಧ್ಯೇಯ ಸದಾ ಸವಿತೃಮಂಡಲ ಮಧ್ಯವರ್ತಿ ನಾರಾಯಣ ಅಂತ ಗಾಯತ್ರಿ ಮಂತ್ರ ಜಪದ ಧ್ಯಾನ ಶ್ಲೋಕ. ಅದೇ ರೀತಿ ವಾದಿರಾಜ ಮಂತ್ರದ ಧ್ಯಾನ ಶ್ಲೋಕ ಈ ಶ್ಲೋಕ. ಸ್ತ್ರೀಯರಾಗಬೇಕಾದ್ರೆ ಶ್ರೀ ವಾದಿರಾಜಾಯ ನಮಃ ಅಂತ ಹೇಳ್ಕೊಳ್ಬೇಕು. ಪುರುಷರು ಓಂ ವಾದಿರಾಜಾಯ ನಮಃ ಓಂ ಅಂತ ಹೇಳ್ಕೊಳ್ಳೋದು. ಅಲ್ಲಿ ಶ್ರೀಕಾರ ಮೊದಲು ಕೊನೆಗೆ ಸ್ತ್ರೀಯರು, ಇಲ್ಲಿ ಓಂಕಾರ ಪುರುಷರು ಮೊದಲು ಕೊನೆಗೆ ಅಂತ ಹೀಗೆ ಹೇಳ್ಕೊಳ್ತಾ ಆ ಮಂತ್ರವನ್ನು ಜಪಿಸ್ಬೇಕಾದ್ರೆ ಮೊದಲಿಗೆ ವಾದಿರಾಜರ ದಿವ್ಯ ಸ್ವರೂಪವನ್ನು ಚಿಂತಿಸಿ ಈ ಶ್ಲೋಕವನ್ನು ಹೇಳಬೇಕು. ಅಂಥ ಶ್ಲೋಕ ಇದು. ನಮೋ ಶ್ರೀ ವಾದಿರಾಜಾಯ ದೀರ್ಘದಾರಿದ್ರ್ಯಘಾತಿನೇ ರಾಜಭೋಗ ಪ್ರದಾತ್ರೇ ಚ ನಮೋಸ್ತು ಜಯದಾಯಿನೇ. ಇಲ್ಲಿ ಮೊದಲನೇ ಸಾಲಿನಲ್ಲಿ ಘಾತಿನೇ ಅಂತ ಕೊನೆಗೆ ಹಾಕ್ತಾರೆ, ಎರಡನೇ ಸಾಲಿನಲ್ಲಿ ದಾಯಿನೇ ಅಂತ. ಅವ್ರಿಗೆ ಕೊಡೋದು ಗೊತ್ತು, ಹಾಗೆ ನಾಶ ಮಾಡೋದು ಗೊತ್ತು. ಇದೇನು ಗುರುಗಳಾದವರು ಯಾವತ್ತೂ ಕೊಡಬೇಕು, ಇನ್ನೊಬ್ಬರ ಸಂಪತ್ತನ್ನು ನಾಶ ಮಾಡೋದು ಅಂದರೆ, ಸಂಪತ್ತು ಅಂದರೆ ಯಾವ ಸಂಪತ್ತು? ಈಗೆಲ್ಲ ಅನೇಕರಿಗೆ ದಾರಿದ್ರ್ಯ ಅನ್ನೋದೇ ಸಂಪತ್ತಾಗ್ಬಿಟ್ಟಿದೆ. ತುಂಬ ಕಷ್ಟ, ಬಡತನ, ತುಂಬ ಬಡತನ, ಅದೇ ಸಂಪತ್ತಾಗಿದೆ ಈಗ. ಯಾರು ಕೇಳಿದ್ರು ಏನು ಸಂಪತ್ತು? ದಾರಿದ್ರ್ಯನೇ ಸಂಪತ್ತು, ಏನು ಮಾಡೋದು? ಆ ಥರ ಕಷ್ಟದಲ್ಲಿ ಇರೋರಿರ್ತಾರೆ. ಕೆಲವ್ರಿಗೆ ಅದು ದಾರಿದ್ರ್ಯ ಅನ್ಸಲ್ಲ, ಅದು ವೈರಾಗ್ಯಕ್ಕೆ ಕಾರಣ ಆಗುತ್ತೆ. ಜಾಸ್ತಿ ಕಷ್ಟ ಬಂದಷ್ಟು, ಬಡತನ ಇದ್ದಷ್ಟು ವೈರಾಗ್ಯಕ್ಕೆ ಕಾರಣ, ದೇವರ ಕಡೆ ವಾಲ್ತೀವಿ. ಹಾಗಾಗಿ ದಾರಿದ್ರ್ಯನೇ ನಿಜವಾಗ್ಲೂ ಅದೊಂದು ಸಂಪತ್ತು ಅಂತ. ಅದೆಲ್ಲ ಇರಲಿ, vadirajaru ಒಂದು ದಾರಿದ್ರ್ಯವನ್ನು ಕಳೀತಾರಂತೆ. ಯಾವ ದಾರಿದ್ರ್ಯವನ್ನು? ದೀರ್ಘ ದಾರಿದ್ರ್ಯ. ಬಹಳ ಕಾಲದವರೆಗೆ ಆ ದಾರಿದ್ರ್ಯ ಇರುತ್ತೆ. ಅದೇನು ಬಹಳ ಕಾಲದವರೆಗೆ? ಬಹಳ ಜನ್ಮ ಜನ್ಮಗಳವರೆಗೆ ಆ ದಾರಿದ್ರ್ಯ ಇರುತ್ತಂತೆ. ಇದು ಎಂಥ ದಾರಿದ್ರ್ಯ? ಒಂದು ಜನ್ಮದಲ್ಲೇ ದಾರಿದ್ರ್ಯ ತಡಿಲಿಕ್ಕೆ ಅಸಾಧ್ಯ, ಒಂದಿಷ್ಟು ದಿವಸಗಳೇ ಅಸಾಧ್ಯ, ಇನ್ನು ವರ್ಷಗಳು, ಇನ್ನು ಜನ್ಮ, ಇನ್ನೊಂದು ಅನೇಕ ಜನ್ಮ, ಅಸಾಧ್ಯವಾದ ದಾರಿದ್ರ್ಯ ಇದು. ಯಾವುದು? ಸಂಸಾರನೇ ಒಂದು ದೀರ್ಘ ದಾರಿದ್ರ್ಯ ಅಂತೆ. ಯಾರು ಏನು ಸಂಪತ್ತನ್ನು ಸಂಪಾದಿಸಿದ್ರು, ಎಷ್ಟೇ ದುಡ್ಡು ಮಾಡಿದರೂ ಸಂಸಾರ ಹೋಗಬೇಕಲ್ಲ, ಇದು ದೊಡ್ಡ ದೀರ್ಘ ದಾರಿದ್ರ್ಯ. ಈ ದೀರ್ಘ ದಾರಿದ್ರ್ಯ ಕಳೀಬೇಕು ಅಂದರೆ ವಾದಿರಾಜರ ಅನುಗ್ರಹ ಬೇಕು. ಅಂಥ ದೀರ್ಘ ದಾರಿದ್ರ್ಯವನ್ನೇ ಕಳೀತಾರೆ ಅಂದರೆ ಸಾಮಾನ್ಯವಾದ ದಾರಿದ್ರ್ಯ ಅವರು ಕಳೀಲಿಕ್ಕೆ ಶಕ್ತರಲ್ವ, ಖಂಡಿತ ಕಳೆದೇ ಕಳೀತಾರೆ ಅಂತ. ಹೀಗೆ ದೀರ್ಘವಾದ ದಾರಿದ್ರ್ಯವನ್ನು ತೊಳೆದು ಹಾಕೋರು vadirajaru. ಇಂಥ ವಾದಿರಾಜರಿಗೆ ನಮಃ, ನಮಸ್ಕಾರ. ಅಷ್ಟೇ ಅಲ್ಲ, ರಾಜಭೋಗ ಪ್ರದಾತ್ರೇ ಚ, ಅವರ ಹೆಸರಿನಲ್ಲೇ ರಾಜ ಇದೆ, vadirajaru. ರಾಜ ಅನ್ನುವ ಶಬ್ದವನ್ನು ತಮ್ಮ ಹೆಸರಿನಲ್ಲೇ ಇಟ್ಕೊಂಡು ನಮಗೇನು ಸೂಚಿಸ್ತಾ ಇದ್ದಾರೆ? ರಾಜಭೋಗವನ್ನು ನಿಮಗೆ ಕೊಡ್ತೀನಿ, ರಾಜರು ಅನುಭವಿಸುವಂಥ ಭೋಗ ಅದು ನಿಮಗೆ ಸಿಗತ್ತೆ. ಇದೇನಿದು ರಾಜರು ಅನುಭವಿಸುವ ಭೋಗ ಅಂದರೆ ವಾದಿರಾಜರೇ ಬಾವಿಲಿ ತಳೆದಾಗಾಯ್ತಲ್ವ ನಮ್ಮನ್ನೆಲ್ಲ. ಯಾಕೆ ಅಂದರೆ ಸಂಪತ್ತು ಬೇಡ, ಸಂಪತ್ತಿದ್ರೆ ಮದ, ಅಹಂಕಾರ, ಅದು ಇದು ಎಲ್ಲದಕ್ಕೂ ಅದೇ ಮೂಲ ಸ್ಥಾನ. ಸಂಪತ್ತು ಕೊಡದೇನೆ, ಆ ರಾಜ ವೈಭವ ಇಲ್ಲದೇನೆ, ಹಾಗೆ ಏನು ದುಡ್ಡು ಇತ್ಯಾದಿಗಳೇನು ಇಲ್ಲದೇನೆ ಇದ್ದರೆ ನೆಮ್ಮದಿ ಜಾಸ್ತಿ ಅಂತೆ. ವಾಸ್ತವಿಕ ಅದೇ ಕಷ್ಟ ಅಂತ ಭಾವಿಸ್ತಾರೆ ಜನರು. ಆದರೆ ಅದೊಂದು ರೀತಿ ಸಂಸಾರಕ್ಕೆ ಬಹಳ ನೆಮ್ಮದಿ ಅಂತೆ, ಸಂಸಾರ ಹೋಗಬೇಕಾದ್ರೆ. ಅದಕ್ಕೋಸ್ಕರ ಈ ನಿಟ್ಟಿನಲ್ಲಿ ರಾಜಭೋಗವನ್ನು ಕೊಡ್ತಾರೆ ಅಂದರೆ ಯಾಕೆ ಬೇಕು ಈ ರಾಜಭೋಗ? ದೀರ್ಘ ದಾರಿದ್ರ್ಯ ಏನೋ ಪರಿಹಾರ ಮಾಡಲಿ, ರಾಜಭೋಗ ಯಾಕೆ ಕೊಡ್ತಾರೆ ಇವರು, ಬೇಡಪ್ಪ ಅಂತ ಅನ್ನಿಸ್ಬೋದು ನಿಜವಾದ ಸಾತ್ವಿಕರಿಗೆ. ಅದೇ ರಾಜಭೋಗ ಅಂದ್ರೇನು? ರಾಜರು ಅಂದರೆ ಅವರೇ, vadirajaru ಅವರೇ. ರಾಜರು ಭೋಗಿಸೋದೇನು? ಸನ್ಯಾಸಿಗಳು ಭೋಗಿಸೋದು ಅಂದರೆ ಅವರಿಗೆ ದುಡ್ಡಿನ ಅಪೇಕ್ಷೆ ಇದೆಯಾ? ಅದರ ಅಪೇಕ್ಷೆ ಇಲ್ಲ. ಅವರು ದೇವರಿಂದ ಆನಂದವನ್ನು ಪಡೆದು ಆನಂದವನ್ನು ಅನುಭವಿಸ್ತಾ ಇರ್ತಾರೆ. ವಾದಿರಾಜರು ಹೇಳೋದು, ನೀವು ದೇವರ ಅನುಗ್ರಹದಿಂದ ದೇವರಿಂದ ಆನಂದ ಪಡಿಬೇಕು ಅಂತಾದರೆ ನನ್ನನ್ನು ಹಿಡೀರಿ. ರಾಜಭೋಗ ಪ್ರದಾತ್ರೆ, vadirajaru ತಾವು ದೇವರ ದರ್ಶನದಿಂದ ದೇವರ ಚಿಂತನೆಯಿಂದ ಏನು ಆನಂದ ಪಡಿತಾ ಇದ್ದಾರೆ ಅಂಥ ಒಳ್ಳೆ ಆನಂದವನ್ನು ಈ ಸಂಸಾರವನ್ನು ತೊಲಗಿಸಿ ನಮಗೆ ಕೊಡ್ತಾರೆ. ಅದರಿಂದ ರಾಜಭೋಗವನ್ನು ಕೊಡೋರು ಅಂತಂದರೆ ಈ ರೀತಿ ಅದನ್ನು ಅರ್ಥೈಸ್ಕೊಳ್ಬೇಕು. ಇದು ಸೂಕ್ಷ್ಮವಾದ ಅರ್ಥ. ಸಾಮಾನ್ಯವಾದ ಅರ್ಥ ನಮ್ಮ ಕೆಟ್ಟ ಬಡತನ ಏನಿದೆ ಅದನ್ನು ಪರಿಹಾರ ಮಾಡಿ ಒಳ್ಳೆ ರಾಜರು ಅನುಭವಿಸುವಂಥ ಸಂಪತ್ತನ್ನು ದಯಪಾಲಿಸ್ತಾರೆ. ಇನ್ನು ಐಹಿಕ ಸಂಪತ್ತನ್ನು ದಯಪಾಲಿಸ್ತಾರೆ, ಪಾಲಿಸಲ್ಲ ಅಂತಿಲ್ಲ. ಆದರೆ ಒಳ್ಳೆಯ ಸಾತ್ವಿಕರು ಬೇಡಬೇಕಾಗಿದ್ದು ಇಂಥ ರಾಜಭೋಗ, ಇಂಥ ದೀರ್ಘದಾರಿದ್ರ್ಯದ ನಾಶ, ಅದನ್ನು ಬೇಡಬೇಕು. ನಮೋಸ್ತು ಜಯದಾಯಿನೇ, ಅಷ್ಟೇ ಅಲ್ಲ ಜಯ. ವಾದಿರಾಜರನ್ನು ಹಿಡಿದ್ರೆ ಎಲ್ಲ ವಿಷಯದಲ್ಲೂ ಜಯ ಜಯ ಜಯ, ಪರಾಜಯ ಅನ್ನೋ ಮಾತೇ ಇಲ್ಲ. ಹೀಗೆ ಜಯವನ್ನು ಕೊಡೋರು, ರಾಜಭೋಗವನ್ನು ಕೊಡೋರು, ದೀರ್ಘ ದಾರಿದ್ರ್ಯವನ್ನು ಕಳೆಯೋರು vadirajaru. ಇಂಥ ವಾದಿರಾಜರಿಗೆ ನಮಸ್ಕಾರ ಅಂತ ಈ ಶ್ಲೋಕವನ್ನು ಯಾರು ತುಂಬ ಕಷ್ಟದಲ್ಲಿ ಇರ್ತಾರೆ, ತುಂಬ ಕಷ್ಟ ಜೀವನ ಸಾಗಿಸೋದು, ಅಂಥವ್ರು ಈ ಶ್ಲೋಕವನ್ನು 108 ಸಲ ಪಾರಾಯಣ ಮಾಡಿದರೆ ದಿವ್ಯವಾದ ಅನುಗ್ರಹ ಹೊಂದಿದವರು ಬೇಕಾದಷ್ಟು ಜನ ಸಾಕ್ಷಿನೂ ಇದ್ದಾರೆ. ಶ್ಲೋಕ ತುಂಬ ಅನುಗ್ರಹಪ್ರದ. ಇದು ಅನೇಕ ಜನರ ಬಾಯಲ್ಲಿ ಇರುತ್ತೆ ಶ್ಲೋಕ. ಈ ಶ್ಲೋಕ ಇದು ವಾದಿರಾಜರ ಕವಚದಲ್ಲಿ ಬಂದ ಶ್ಲೋಕ. ಇದು ತುಂಬ ಗಮನಾರ್ಹವಾದ ಶ್ಲೋಕ. ಇದನ್ನು ಎಷ್ಟೋ ಜನ ಪಾರಾಯಣ ಮಾಡಿ ಅವರ ವಾದಿರಾಜರ ಅನುಗ್ರಹಕ್ಕೆ ಪಾತ್ರರಾಗಿ ತಮ್ಮ ದಾರಿದ್ರ್ಯವನ್ನು ಕಳ್ಕೊಂಡಿದ್ದಾರೆ. ಅನೇಕರ ಅನುಭವಕ್ಕೆ ಇದು ಬಂದಿದೆ. ಅಂಥ ಅಪರೂಪದ ಶ್ಲೋಕ. ಇನ್ನು ಮುಂದಿನ ಶ್ಲೋಕಕ್ಕೆ ಹೋಗೋಣ. ಮೂಕಮಾವಿಶ್ಯ ಮಾಂ ಸಾಕ್ಷಾತ್ ವಾದಿರಾಜ ಗುರೂದಿತಂ ಯಯೇ ತತ್ ಪಠತೆ ಭಕ್ತ್ಯ ಬಂಧಪಾಶಾದ್ವಿಮುಚ್ಯತೆ. ಇದಕ್ಕೆ ವಾದಿರಾಜ ಕವಚ ಬರೆದಿದ್ದು. ನಾವು ಐಹಿಕ ಫಲವನ್ನು ಪಡೀಬೇಕು ಅಂದರೆ ಕೊಟ್ಬಿಡ್ತಾರೆ ಗುರುಗಳು. ನಮಗೆ ಸಂಸಾರ ಬಂಧನದಿಂದ ಬಿಡಿಸ್ಬೇಕು ಅವರು. ಅದಕ್ಕಾಗಿ ನಾವು ಬೇಡಬೇಕು. ಯಾವುದು ತುಂಬ ಕಷ್ಟನೋ ಅದನ್ನು ಬೇಡಬೇಕು, ಅದನ್ನು ಕೊಡಿ ಅಂತ. ಸುಲಭವಾದದ್ದನ್ನು ಅವರೇ ಕೊಟ್ಬಿಡ್ತಾರೆ, ಅದು ನಾವು ಬೇಡೋದೇನು ಬೇಡ. ಅವರೇ ನಮ್ಮ ಶ್ರದ್ಧಾ ಭಕ್ತಿಗೆ ಮೆಚ್ಚಿ ಏನು ಬೇಕೋ ಆ ಕಾಲ ಕಾಲಕ್ಕೆ ಅದನ್ನು ತಲುಪಿಸ್ಬಿಡ್ತಾರೆ. ಕಷ್ಟ ಏನು ಅಂದರೆ ಸಂಸಾರದ ಬಂಧನ ಕಳಚ್ಕೊಳ್ಳೋದು. ಆ ಸಂಸಾರದ ಹಗ್ಗ ಕಟ್ಟಾಗಬೇಕಲ್ಲ, ತುಂಬ ಕಷ್ಟ. ಆ ಸಂಸಾರ ಪಾಶದಿಂದ ಮುಕ್ತಿ ಪಡಿಬೇಕು ಅಂದರೆ ಅದಕ್ಕೆ ವಾದಿರಾಜರ ಅನುಗ್ರಹ ಬೇಕೇ ಬೇಕು. ಹೇಳ್ತಾರೆ ಈ ವಾದಿರಾಜ ಕವಚದ ಕರ್ತೃಗಳು, ಮೂಕಮಾವಿಷ್ಯ, ನಾನೊಬ್ಬ ಮೂಕನಾಗಿದ್ದೆ ಅಂತ ಹೇಳ್ತಾರೆ. ಮಾತು ಬರಲ್ಲ ನನಗೆ, ಮಾತು ಬರದೇ ಇರೋ ನನ್ನಿಂದ ಇಂಥ ವಾದಿರಾಜ ಕವಚವನ್ನು ಹೊರಗೆ ಹಾಕ್ಸಿದ್ದಾರೆ. ಸಾಕ್ಷಾತ್ ವಾದಿರಾಜ ಗುರುದಿತಮಿದ್ ನಾನು ಹೇಳಿದೆ ಅಂತ ನೀವು ಭಾವಿಸಲೇಬೇಡಿ. ಇದು vadirajaru ನನ್ನಲ್ಲಿ ನಿಂತು ಅವರೇ ಹೇಳಿದ ಸ್ತೋತ್ರ ಇದು. ಭಕ್ತರು ಯಾವ ರೀತಿ ತಮ್ಮನ್ನು ಸೇವಿಸಬೇಕು ಅಂತ ಅವರೇ ಗುರುಗಳೇ ತಿಳಿಸ್ಬೇಕು. ಯಾರೋ ಇನ್ನೊಬ್ಬರು ತಿಳಿಸೋದ ಅವ್ರ ಬಗ್ಗೆ, ಅವರೇ ತಿಳಿಸಿದರೆ ಮಾತ್ರ ಅದು ನಮಗೆ ಗೊತ್ತಾಗ್ಲಿಕ್ಕೆ ಸಾಧ್ಯ. ಹಾಗಾಗಿ ವಾದಿರಾಜರೇ ನೇರವಾಗಿ ಮೂಕನಂತೆ ಇರೋ ನನ್ನ ಒಳಗಡೆ ಬಂದು ಮಾತಾಡಿಸಿದ್ದಾರೆ ಅಂತ. ಇದು ಮುಖ್ಯವಾದ ಅಭಿಪ್ರಾಯ. ಮೂಕರು ಅಂದರೆ ಅವರಿಗೆ ಮಾತಾಡ್ಲಿಕ್ಕೆ ಬರ್ತಾ ಇರಲಿಲ್ಲ ಅಂತಲ್ಲ, ಆದರೆ ನಾವೇನು ಮಾತಾಡ್ತೀವಿ, ಏನು ಓಡಾಡ್ತೀವಿ ಅದೆಲ್ಲ ಅವರ ಅನುಗ್ರಹದಿಂದ ಅಂತ ಭಾವಿಸಿ ನಾವು ಅವರಿಗೆ ಅರ್ಪಣೆ ಮಾಡೋದು ಶಾಸ್ತ್ರ ಕ್ರಮ. ಶಾಸ್ತ್ರ ಹೇಳಿಕೊಟ್ಟ ಒಂದು ಒಳ್ಳೆಯ ಗುಣ ಅದು ನಮಗೆ ಮನುಷ್ಯರಿಗೆ. ಆದ್ದರಿಂದ ಇಂಥ ಮೂಕನಂತೆ ಇರುವ ನನ್ನ ಒಳಗಡೆ ಆ vadirajaru ಬಂದು ಇದನ್ನು ಹೇಳಿದ್ದಾರೆ. ಯಜೇ ತತ್ ಪಠತೆ ಭಕ್ತ್ಯ, ಹಾಗಾಗಿ ಭಕ್ತಿಯಿಂದ ವಾದಿರಾಜ ಕವಚ ಸ್ತೋತ್ರವನ್ನು ಪಾರಾಯಣ ಮಾಡೋರಿಗೆ ಬಂಧಪಾಶಾದ್ ವಿಮುಚ್ಯತೆ, ಸಂಸಾರ ಬಂಧನವೆಂಬ ಹಗ್ಗದಿಂದ ಬಿಡುಗಡೆ ನಿಶ್ಚಿತ ಅಂತ. ಹಾಗಾದರೆ ಎರಡು ಶ್ಲೋಕಗಳನ್ನು ನಾವು ಅರ್ಥಾನುಸಂಧಾನ ಮಾಡಿ ನಿರಂತರ ಪಾರಾಯಣ ಮಾಡ್ತಾ ಇದ್ದರೆ ನಮಗೇನು ಫಲ ಸಿಗತ್ತೆ ಅಂದರೆ ದೀರ್ಘ ದಾರಿದ್ರ್ಯ ಪರಿಹಾರ ಆಗತ್ತೆ, ದೀರ್ಘ ದಾರಿದ್ರ್ಯ ಪರಿಹಾರ ಆಗತ್ತೆ, ಜೊತೆಗೆ ರಾಜಭೋಗ ಪ್ರಾಪ್ತಿ, ಜಯ ಸಿಗತ್ತೆ. ಅದೇ ರೀತಿಯಲ್ಲಿ ಮೂಕನಂತೆ ನಾವಿದ್ರೆ ಒಳ್ಳೆ ಮಾತನಾಡುವಂಥ ಶಕ್ತಿಯನ್ನು ವಾದಿರಾಜರು ಅನುಗ್ರಹಿಸ್ತಾರೆ. ಅವರ ಸ್ತೋತ್ರ ಪಾರಾಯಣ ಹೇಗೆ ಮಾಡಬೇಕು, ಅವರು ಸ್ತೋತ್ರ ಮಾಡೋದು ಹೇಗೆ ಅನ್ನೋದನ್ನು ಅವರೇ ತಿಳಿಸ್ತಾರೆ. ಇದು ಫಲ. ಜೊತೆಗೆ ಬಂಧಪಾಶಾತ್ ಮುಕ್ತಿ, ಸಂಸಾರ ಬಂಧನವೆಂಬ ಹಗ್ಗ ಅದು ಕಟ್ಟಾಗತ್ತೆ, ಅದು ಕಳಚಿ ಹೋಗಿ ಬಿದ್ದು ಹೋಗುತ್ತೆ. ಈ ರೀತಿ ವಿಶೇಷವಾದ ಫಲವನ್ನು ನಮಗೆ vadirajaru ಈ ಶ್ಲೋಕಗಳ ಮುಖಾಂತರ ನೀಡ್ತಾರೆ. ಇಂಥ ಸಂದರ್ಭದಲ್ಲಿ ಒಂದು ಘಟನೆಯನ್ನು ನಾವು ನೆನಪಿಸ್ಕೊಳ್ಬೇಕು. ಒಂದು ಅಪರೂಪದ ಘಟನೆ ಇದೆ. ಇದು ಕೊಚ್ಚಿ ದೇಶದ ಘಟನೆ. ಕೊಚ್ಚಿ ದೇಶದಲ್ಲಿ ಒಬ್ಬ ಶಕ್ತನ್ ಅಂತ ಒಬ್ಬ ವ್ಯಕ್ತಿ ಇರ್ತಾನೆ. ಶಕ್ತನ್ ಅಂತ ಅವನ ಹೆಸರು. ಆ ರಾಜ್ಯದ ಹೆಸರುಗಳೇ ಹಾಗೆ, ಅಲ್ಲೆಲ್ಲ ಹೆಸರಿಟ್ಕೊಂಡಿರೋರೇ ಹೇಗಿರ್ತಾರೆ. ಅವನು ತಾನು ಹುಟ್ಟಿದ ಗಳಿಗೆ ಸರಿ ಇರಲಿಲ್ಲ. ಅವನೊಬ್ಬ ರಾಜ, ಅವನು ಶಕ್ತನ್ನಂತ. ಅವನು ಹುಟ್ಟಿದ ಗಳಿಗೆ ಸರಿ ಇರಲಿಲ್ಲ. ಅವನು ಅಮಾವಾಸ್ಯೆಯ ದಿವಸ ಪುಷ್ಯ ನಕ್ಷತ್ರ ಇದ್ದಾಗ ರಾತ್ರಿ ಕಾಲದಲ್ಲಿ ಅವನು ಹುಟ್ಟಿದ್ನಂತೆ. ಭಯಾನಕ ಮಳೆ ಅಂತ ಆ ಸಂದರ್ಭದಲ್ಲಿ ಅವನು ಹುಟ್ಟಿದ್ದಾನೆ. ವಾದಿರಾಜರ ದಿವ್ಯ ಅನುಗ್ರಹ ಎಷ್ಟಿರತ್ತೆ ಅನ್ಲಿಕ್ಕೆ ಈ ಘಟನೆ ಸಾಕ್ಷಿಯಾಗತ್ತೆ, ಮುಂದಕ್ಕೆ ನಮಗೆ ಗೊತ್ತಾಗತ್ತೆ. ಅಂತೂ ಇವನು ಹುಟ್ಟಿದ ಗಳಿಗೆ ಸರಿ ಇಲ್ಲ. ಇವನು ಎಂಥ ದುಷ್ಟ ಅಂದರೆ ಜ್ಯೋತಿಷಿಗಳೆಲ್ಲ ತೀರ್ಮಾನ ಮಾಡಿ ಹೇಳಿಬಿಡ್ತಾರಂತೆ, ಇವನು ಕೆಟ್ಟ ಮುಹೂರ್ತದಲ್ಲಿ ಹುಟ್ಟಿದಾನೆ, ಮುಂದಕ್ಕೆ ಇವನಿಗೆ ಒಳ್ಳೇದಾಗಲ್ಲ, ಇವನಿಗಲ್ಲ ಇವನು ಬೇರೆಯವ್ರಿಗೂ ಒಳ್ಳೇದಾಗ್ಲಿಕ್ಕೆ ಬಿಡಲ್ಲ. ಎರಡು, ಇವನಿಗಾಗಲ್ಲ ಒಳ್ಳೆಯದು, ಮುಂದೆ ಬೇರೆಯವ್ರಿಗೂ ಒಳ್ಳೇದಾಗಲ್ಲ. ಇವನು ಅನೇಕ ವಯಸ್ಸುಗಳಲ್ಲಿ ಮದುವೆ ಆಗ್ತಾ ಹೋಗ್ತಾನೆ. ಅವನಿಗೆ ಎಷ್ಟು ಮದುವೆ ಆದರೂ ಕೂಡ ಅಲ್ಲಿ ಸಂತಾನ ಭಾಗ್ಯ ಏನು ದೊರೆಯಲಿಲ್ಲ ಅವನಿಗೆ. ಆ ರೀತಿ ಮೊದಲನೇ ಹೆಂಡತಿನ ಮದುವೆ ಆದಾಗ ಅವಳಿಗೆ ಬೇಸರ ಆಗ್ಬಿಡುತ್ತೆ, ಬಿಟ್ಟು ಬಿಡ್ತಾಳೆ. ಅವಳು ಅಕಾಲಿಕ ಮರಣವನ್ನು ಅಪ್ತಾಳೆ. ಇನ್ನು ಸ್ವಲ್ಪ ಕಾಲ ಕಳೆದ ಮೇಲೆ ಒಂದು 52ನೇ ವಯಸ್ಸಿಗೆ ಬಂದಾಗ ತಾನು ಇನ್ನೊಬ್ಬಳನ್ನು ಮದುವೆ ಆಗ್ತಾನೆ. ಅವಳು ನೃತ್ಯ ಮಾಡೋಳು. ಅವಳನ್ನು ಮದುವೆ ಆದಾಗ ಅವಳಿಗೆ ಎಷ್ಟು ವರ್ಷ? 17 ವರ್ಷ ಅಂತೆ ಮದುವೆ ಆಗ್ತಾನೆ. ಆದರೆ ಅಲ್ಲೂ ಯಾಕೋ ಸರಿ ಹೋಗಲಿಲ್ಲ. ಅವಳನ್ನು ಮದುವೆ ಆಗಿ 4ನೇ ವರ್ಷಕ್ಕೆ ಇವನೇ ಇರೋದಿಲ್ಲ. ಅಂತೂ ಏನೋ ಒಂದು ಎಡವಟ್ಟು, ಇದ್ದವಳಲ್ಲಿ ಸಂತಾನ ಆಗಲಿಲ್ಲ. ಇನ್ನು ಯಾರಲ್ಲಿ ಸಂತಾನ ಪಡಿಬೋದಿತ್ತೋ ಆಗ ಇವನೇ ಇರಲಿಲ್ಲ. ಆ ವಯಸ್ಸಲ್ಲಿ ಇವನು ಕಳ್ಕೊಂಡು 60 ವರ್ಷಕ್ಕೆ ಇವನ ಕಥೆ ಮುಕ್ತಾಯ ಆಗಿತ್ತು. ಇಂಥ ಇವನು ಎಷ್ಟು ಕ್ರೂರಿ ಅಂದರೆ, ಈ ಮರಗಳನ್ನು ಕತ್ತರಿಸಬೇಕು ಅಂತ ಒಮ್ಮೆ ಆಜ್ಞೆ ಮಾಡಿದ. ಅದೊಂದು ದೇವಸ್ಥಾನ, ವಡಕ್ಕುನಾಥನ್ ಅಂತ ಒಂದು ದೇವಸ್ಥಾನ. ಆ ದೇವಸ್ಥಾನದ ಸುತ್ತಲೂ ಮರಗಳೆಲ್ಲ ಬೆಳೆದಿತ್ತು. ಅದು ನಾಶ ಮಾಡಲಿಕ್ಕೆ ಅಂತ ಇವನು ತಾನು ಆಜ್ಞೆ ಮಾಡಿದ್ದಂತೆ. ಅಲ್ಲಿ ಅರ್ಚಕ ಬಂದ. ಅರ್ಚಕ ಬಂದು, ನನ್ನಲ್ಲಿ ದೇವಿ ಆವೇಶ ಆಗಿದೆ, ನೀನು ಕತ್ತರಿಸಬಾರ್ದು ಅಂತ ತಾನು ಹೇಳ್ತಾನಂತೆ. ಆಗ ಅದಕ್ಕೆ ಒಪ್ಪಲಿಲ್ಲ. ಇವನೇನು ಒಪ್ಪದೇನೆ, ನಾನು ಏನೇ ಆಗಲಿ ಆ ಮರಗಳನ್ನು ನಾಶ ಮಾಡ್ತೀನಿ ಅಂತ ಹೊರಡ್ತಾನೆ ಈ ಶಕ್ತನನ್ನೋ ಒಬ್ಬ ರಾಜ. ಆಗ ಕೂಗಾಡ್ಕೊಂಡು ಅವನು ಖಡ್ಗ ತಗೊಂಡು, ನಿನಗೆ ನಂಬಿಕೆ ಇಲ್ವಾ, ದೇವಿ ನನ್ನ ಒಳಗಡೆ ಆವೇಶಗೊಂಡಿದ್ದಾಳೆ ಅಂತ ನಿನಗೆ ಅನಿಸಿಲ್ವಾ ಅಂತ ಖಡ್ಗವನ್ನು ತನ್ನ ಹಣೆಗೆ ಹಾಕ್ಕೊಳ್ತಾನೆ. ರಕ್ತ ಚಿಮ್ತಾ ಬರುತ್ತೆ. ಆವಾಗ ಓ, ಖಡ್ಗ ಹಾಕ್ಕೊಂಡ್ರು ಬದುಕಿದ್ದಾನೆ ಅಂದರೆ ನಿಜವಾಗಿ ದೇವಿ ಆವೇಶ ಅಂತ ತಿಳ್ಕೊಳ್ತಾನೆ ಅಂತ ಹಾಗೆ ಹಾಕ್ಕೊಂಡಂತೆ. ಆಗ ಅವನನ್ನಂತೆ ರಾಜ, ನಿನ್ನ ಖಡ್ಗ ಯಾಕೋ ಸರಿ ಇಲ್ಲ, ಚೂಪಾಗಿಲ್ಲ, ನನ್ನ ಖಡ್ಗ ತೊಗೊಂಡು ಮಾಡ್ತೀನಿ ತಡಿ ಅಂತ ಅವನ ತಲೆನೇ ಕತ್ತರಿಸಾಕ್ಬಿಡ್ತಾನಂತೆ. ಇಂಥ ಒಬ್ಬ ದುಷ್ಟ.
ಅಷ್ಟೇ ಅಲ್ಲ, ಇನ್ನೊಂದು ಪ್ರಸಂಗವನ್ನು ಹೇಳ್ತಾರೆ. ಇನ್ನೊಂದು ಪ್ರಸಂಗದಲ್ಲಿ ಏನು ಮಾಡ್ತಾನೆ ಈ ಶಕ್ತನನ್ನೋನು, ಒಬ್ಬ ತಿರುವಾಂಕೂರು ರಾಜ ಒಬ್ಬ, ಅವನ ಜೊತೆಗೆ ಮಾತಾಡ್ತಾ ಇರ್ತಾನೆ. ಮಾತಾಡಬೇಕಾದ್ರೆ ತಿರುವಾಂಕೂರು ರಾಜ ಸುಮ್ಮನೆ ಹೇಳ್ತಾನೆ ಒಂದು ಮಾತಿಗೆ, ಯಾರಾದರೂ ಎರಡನೇ ಮಹಡಿ ಇದೆಯಲ್ಲ ಇಲ್ಲಿ ಅರಮನೆಯಲ್ಲಿ, ಎರಡನೇ ಮಹಡಿಯಿಂದ ಜಿಗಿತಾರ, ಕೆಳಗೆ ಬೀಳ್ತಾರ ಅಂತ. ಅದಕ್ಕೆ ಯಾರಾದರೂ ಇರಬಹುದು ಅಂತ ಅವನು ಸುಮ್ಮನೆ ಹೇಳ್ತಾನಂತೆ ಶಕ್ತನ್. ಹೌದಾ, ಹಾಗಾದರೆ ತನ್ನ ಸೈನಿಕರಿಗೆಲ್ಲ ಹೇಳ್ತಾನಂತೆ ಆ ರಾಜ, ತಿರುವಾಂಕೂರು ರಾಜ, ಯಾರು ಪ್ರಶ್ನೆ ಕೇಳ್ದ, ಒಬ್ಬ ಸೈನಿಕನೂ ಕೂಡ ಮುಂದಕ್ಕೆ ಬರಲಿಲ್ವಂತೆ ಬೀಳಲಿಕ್ಕೆ. ಯಾಕಂದರೆ ಎರಡನೇ ಮಹಡಿಯಿಂದ ಬಿದ್ದರೆ ಪ್ರಾಣ ಹೋಗತ್ತಷ್ಟೇ, ಇನ್ನೇನಾಗಲ್ಲ. ರಾಜ ಹೇಳ್ದ ಅಂತ ಮಾಡೋದೆ, ವಿಚಾರ ಮಾಡಬೇಕಲ್ಲ. ಆದರೆ ಶಕ್ತನ ಹೇಳಿದ್ನಂತೆ, ಯಾಕಾಗಲ್ಲ ನೋಡ್ತಾ ಇರಿ ಅಂತ ಅಪ್ಪಣೆ ಮಾಡಿದ್ದಂತೆ. ಏನು ದಡ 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 ಎಲ್ಲರೂ ಬಂದು ಬೀಳ್ತಾ ಇದ್ರಂತೆ. ಎಲ್ಲ ಬಿದ್ದಾಯ್ತಲ್ಲ, ಕೈ ಹೋಯಿತು, ಒಬ್ಬನ ಕಾಲು ಹೋಯಿತು, ಎಲ್ಲ ಹೋಯಿತು. ಕೊನೆಗೆ ಏನಾಯಿತು ಕೇಳಿದೆ ಅವನು ತಿರುವಾಂಕೂರು ರಾಜ, ಅಲ್ಲ ನಾನು ಹೇಳಿದಾಗ ಒಬ್ಬರು ಹೋಗ್ಲು ಬೀಳಲಿಲ್ಲ ರಾಜನಾಗಿ, ನೀನು ಹೇಳಿದಾಗ ಹೇಗೆ ಬಿದ್ದರು? ಆವಾಗ ಅವ್ರ ಹತ್ರನೇ ಹೋಗಿ ಕೇಳಿದ್ನಂತವನು. ಆಮೇಲೆ ರಾಜ ಏನು ಉತ್ತರಿಸಲಿಲ್ಲ, ಮೌನವಾಗಿದ್ದ. ಆಗ ಅವ್ರು ಬಿದ್ದವರೆಲ್ಲ ಹೇಳಿದ್ರಂತೆ, ನಾವು ಬಿದ್ದದ್ದಕ್ಕೆ ಕೈ ಕಾಲುನಾದರೂ ಒಂದೊಂದು ಹೋಯ್ತಷ್ಟೇ, ಒಂದು ವೇಳೆ ನಾವು ಬೀಳದೆ ಇದ್ದಿದ್ರೆ ಇವನು ನಮ್ಮ ಕಥೆನೇ ಮುಗಿಸ್ಬಿಡ್ತಾ ಇದ್ದ ಅಂತ. ಆದ್ದರಿಂದ ಒಂದು ಕೈ ಆದರೂ ಹೋಗಲಿ, ಒಂದು ಕಾಲಾದರೂ ಹೋಗಲಿ, ಏನು ಬೇಕಾರಾಗಲಿ ಅಂತ ಮೇಲಿಂದ ಬಿದ್ದಿದ್ದೀವಿ ಅಂತ ಅಂದ್ರಂತೆ. ಹೀಗೆ ಇಂಥ ಈ ಶಕ್ತನ್ ಅನ್ನೋನು ಅನೇಕ ವಿಪ್ರರಿಗೆ, ಅನೇಕ ಜನರಿಗೆ ಈ ರೀತಿ ಕಾಟವನ್ನು ಕೊಡ್ತಾ ಇದ್ದ. ಇವನ ಬಗ್ಗೆ ಯಾಕೆ ಇಷ್ಟು ಉಲ್ಲೇಖವನ್ನು ಮಾಡ್ತಾ ಇದ್ದೀನಿ ಅಂದರೆ, ಒಬ್ಬ ರಾಮವರ್ಮ ಅಂತ ಒಬ್ಬ ರಾಜ ಇರ್ತಾನೆ. ಆ ರಾಮವರ್ಮ ರಾಜನನ್ನು ಬಂಧನಕ್ಕೆ ಇವನು ಇಡ್ತಾನೆ. ರಾಮವರ್ಮ ರಾಜನನ್ನು. ರಾಮವರ್ಮ ದೊಡ್ಡ ವಾದಿರಾಜರ ಭಕ್ತನಾಗ್ತಾನೆ ರಾಮವರ್ಮ. ಆ ರಾಮವರ್ಮನ ಪ್ರಸಂಗದಲ್ಲಿ ಅವನೊಂದು ಸ್ತೋತ್ರವನ್ನು ಮಾಡ್ತಾನೆ. ಅವನು ನರಸಿಂಹದೇವರ ಸ್ತೋತ್ರ ಮಾಡ್ತಾನೆ. ನರಸಿಂಹದೇವರ ಸ್ತೋತ್ರ ಮಾಡಿದ ಕೂಡಲೇ ಅಲ್ಲೊಂದು ದಿವ್ಯವಾದ ಘಟನೆ ನಡೆಯುತ್ತೆ. ಇದೆಲ್ಲ ಏನಂದರೆ ವಾದಿರಾಜರ ಮಹಿಮೆ ಎಷ್ಟು, ನರಸಿಂಹದೇವರ ಮಹಿಮೆ ಎಷ್ಟು, ಎಲ್ಲವೂ ತಿಳಿಯುತ್ತೆ ಈ ಅಂಶದಿಂದ, ಈ ಘಟನೆಯಿಂದ. ಏನಾಯಿತು, ರಾಮವರ್ಮನ್ ಬಂಧನಕ್ಕಿಟ್ಟಾಗ ಇವನು ತಪ್ಪಿಸ್ಕೊಳ್ಬೇಕು, ಏನು ಮಾಡೋದು, ಬಂಧನದಲ್ಲಿ ಇಟ್ಟಿದ್ದಾನೆ ಶಕ್ತನ್. ಆಗ ಹೇಳ್ತಾನಂತೆ, ನೀನು ಹಿರಣ್ಯಕಶಿಪುವಿನ ಥರ ಸ್ವಾರ್ಥಿಯಾಗಿದ್ದಿ, ನೀನೇ ದೊಡ್ಡ ದೇವರು ಅಂತ ನೀನು ಭಾವಿಸಿದ್ಯಾ, ಹಾಗೆ ಭಾವಿಸ್ಬೇಡ, ಇದು ತಪ್ಪು, ನೀನು ವಿಪ್ರರಿಗೆ ದ್ರೋಹ ಮಾಡ್ತಾ ಇದೆಯಾ, ಇದೆಲ್ಲ ಮಾಡಬೇಡ, ಬ್ರಾಹ್ಮಣರಿಗೆ ತೊಂದರೆ ಕೊಡಬೇಡ ಅಂತ ಹೇಳ್ತಾನೆ. ಅವ್ನು ಕೇಳಲ್ಲ. ಹೌದು, ನಾನು ಈಗೇನು ಹಿರಣ್ಯಕಶಿಪು, ಏನು ನರಸಿಂಹ ಬರ್ತಾನ, ಹಾಗೆ ಹೇಗೆ ಅಂತ ಏನೋ ಅಂದ್ಬಿಡ್ತಾನೆ. ಆಗ ನರಸಿಂಹದೇವರ ಸ್ತೋತ್ರವನ್ನು ಮಾಡ್ತಾನಂತೆ ರಾಮವರ್ಮ. ಇದರೊಳಗೆ ಪ್ರಹ್ಲಾದರಾಜರು ತಾವು ಹಿರಣ್ಯಕಶಿಪು ಇದ್ದಾಗ ತಾವು ಸ್ತೋತ್ರ ಮಾಡಿ ಕಂಬದಿಂದ ಪ್ರಕಟ ಆದ. ನರಸಿಂಹನ ಅನುಗ್ರಹ ಎಷ್ಟು ಅಂತಂದರೆ, ಇಲ್ಲೂ ಈ ರಾಮವರ್ಮ ರಾಜ ತಾನೊಂದು ಸ್ತೋತ್ರವನ್ನು ಮಾಡ್ತಾನೆ. ನಮಾಮಿ ನರಕೋತ್ತಾರಂ ನಮಾಮಿ ನರಕೇಸರಿಂ ನಮಾಮಿ ನಾಗಶಯನಂ ನಮಾಮಿ ನಗವಾಸಿನಂ. ಎಂಥ ಅದ್ಭುತ ಸ್ತೋತ್ರ. ನರಕೇಸರಿಯ ಪ್ರಾರ್ಥನೆಯನ್ನು ಮಾಡಿದ ಕೂಡಲೇ ಅಲ್ಲೊಂದು ದೇವಸ್ಥಾನದ ಒಂದು ಗಂಟೆ, ಅದು ದೇವಸ್ಥಾನದ ಗಂಟೆ ಅನ್ನೋದಕ್ಕಿಂತ ಊರಿನ ಸಂಬಂಧಪಟ್ಟ ಒಂದು ಗಂಟೆ, ದೊಡ್ಡ ಗಂಟೆ. ಆ ದೊಡ್ಡ ಗಂಟೆ ಅದು ಬೀಳ್ಲಿಕ್ಕೆ ಸಾಧ್ಯ ಇಲ್ಲ, ಚೆನ್ನಾಗಿ ಹಾಕಿ ಚೈನ್ಗಳು ಹಾಕಿ ಕಟ್ಟಿರ್ತಾರೆ. ಇವನು ಪ್ರಾರ್ಥನೆ ಮಾಡಿದ್ದೇ ತಡ, ಧಡಾರಂತ ಅದು ಕೆಳಕ್ಕೆ ಬಿತ್ತು, ಜೋರಾಗಿ ಶಬ್ದ ಆಯಿತು. ಹೇಗೆ ಶಬ್ದ ಆಯಿತು? ನರಸಿಂಹದೇವರ ಅವತಾರ ಆದಾಗ ಯಾವ ರೀತಿ ಶಬ್ದನೋ ಅಷ್ಟು ಘೋರವಾದ ಶಬ್ದ ಅದು. ಆ ಶಬ್ದ ಆದ ಕೂಡಲೇ ಗಡಗಡ ನಡಕ್ತಾನಂತೆ ಆ ರಾಜ. ಹೀಗೆ ಅವನ ಕಥೆ ಮುಕ್ತಾಯ ಆಗತ್ತೆ. ಆ ಶಕ್ತನನ್ನುವ ರಾಜನ ಮುಂದೆ ಅವನು ಜಾಸ್ತಿ ದಿವಸ ಏನು ಇರಲ್ಲ, ನಂತರ ಹಾಸಿಗೆ ಹಿಡಿತಾನೆ, ಅವನಿಗೆ ತುಂಬ ತೊಂದರೆಗಳು ಆಗುತ್ತೆ, ಮುಕ್ತಾಯ ಆಗತ್ತೆ. ಇಲ್ಲಿ ಗಮನಿಸಬೇಕಾಗಿದ್ದು, ಒಮ್ಮೆ ರಾಮವರ್ಮ ರಾಜ ತಾನು ಈ ತನ್ನ ತಮ್ಮ ಒಬ್ಬ ಕೇರಳವರ್ಮ ಅಂತ ಅವನ ಹೆಸರು, ಇವರಿಬ್ಬರು ಒಮ್ಮೆ ಯಕ್ಷಗಾನ ನೋಡ್ತಾ ಇರ್ತಾರಂತೆ. ಅದರಲ್ಲಿ ಉಡುಪಿ ಕ್ಷೇತ್ರದ ಪ್ರಸಂಗ ಒಂದು ಬರುತ್ತೆ ಯಕ್ಷಗಾನದಲ್ಲಿ. ಆ ಪ್ರಸಂಗವನ್ನು ನೋಡಿ ಪ್ರಭಾವಿತರಾಗ್ತಾರೆ. ಆಗ ಅವ್ರಿಗೆ ಅನ್ನಿಸ್ತಂತೆ, ಬಂಧಪಾಶಾದ್ ವಿಮುಚ್ಯತೆ ಅಂತ ಇಲ್ಲಿ ಬಂತಲ್ಲ, ಏನು ಸಂಸಾರ ಪಾಶದಿಂದ ನಮಗೆ Vadirajaru ಬಿಡುಗಡೆ ಮಾಡ್ತಾರೆ, ವಾದಿರಾಜ ಕವಚ ಪಾರಾಯಣ ಮಾಡಿದರೆ ದೀರ್ಘ ದಾರಿದ್ರ್ಯ, ರಾಜಭೋಗ ಇದೆಲ್ಲ ಅದೇ ಅದಕ್ಕೆ ಸಂಬಂಧಪಟ್ಟಿದ್ದು. ಇದು ಬಂಧಪಾಶದಿಂದ ಮುಕ್ತಿಯಾಗಬೇಕು, ಮುಕ್ತಿ ಮಾರ್ಗಕ್ಕೆ ಯಾವುದು ಸಾಧನ, ನಾವು ಮೋಕ್ಷಕ್ಕೆ ಹೋಗೋದು ಹೇಗೆ, ಎಲ್ಲ ಕಷ್ಟಗಳನ್ನು ಕಳೆದುಕೊಂಡು ಹೋಗೋದು ಹೇಗೆ ಅಂತ. ನೀವು ಸಂಸಾರ ಕಳೆಯೋದ್ರಿಂದ ನಮಗಿದು ಬೇಡ ಅಂತ ಈ ವಿಷಯದ ಬಗ್ಗೆ ಔದಾಸೀನ್ಯವನ್ನು ಮಾಡೋ ಹಾಗಿಲ್ಲ ಜನರೆಲ್ಲರೂ. ಯಾಕೆ ಸಂಸಾರ ಕಳಚತ್ತೆ ಅಂದರೆ ನಮ್ಮ ಈ ಥರ ಎಲ್ಲ ಕಷ್ಟಗಳು ಕಳಚತ್ತೆ ಅಂತಲೇ ಅರ್ಥ. ಈ ಥರ ಕಷ್ಟಗಳು ಹೋಗದೇನೆ ಸಂಸಾರದ ಪಾಶದಿಂದ ಮುಕ್ತಿ ಆಗೋದಿಲ್ಲ. ಅಂಥದ್ರಲ್ಲಿ ಅವನಿಗೆ ಈ ರಾಜವರ್ಮನಿಗೆ ಪೂರ್ಣತ್ರಯೀಶನ ಅನುಗ್ರಹ ಆಗುತ್ತೆ. ಕೊಚ್ಚಿಯ ಅಲ್ಲಿ ಪೂರ್ಣತ್ರಯೀಶ ಏನಿದ್ದಾನೆ ಅವನ ಅನುಗ್ರಹಕ್ಕೆ ಪಾತ್ರನಾಗ್ತಾನೆ. ಅವನ ಹತ್ರ ಹೋಗಿ ಪ್ರಾರ್ಥನೆಯನ್ನು ಮಾಡ್ತಾನೆ. ಮಾಡಿದಾಗ ಆ ಪೂರ್ಣತ್ರಯೀಶ ತಾನು ಕನಸಿನಲ್ಲಿ ಸೂಚನೆಯನ್ನು ಕೊಡ್ತಾನಂತೆ ರಾಜವರ್ಮ ರಾಜನಿಗೆ. ಏನು ಕೊಟ್ಟ ಗೊತ್ತಾ ದೇವರು? ದೇವರು ಕೊಟ್ಟ ಸೂಚನೆ ಲೆಕ್ಕ ಹಾಕೊಳ್ಳಿ. ಹಿಂದೆ ನರಸಿಂಹದೇವರ ಅನುಗ್ರಹಕ್ಕೆ ಪಾತ್ರನಾಗಿದ್ದ, ಈಗ ಪೂರ್ಣತ್ರಯೀಶನ ಅನುಗ್ರಹದಿಂದ ತಾನು ಒಂದು ಸೂಚನೆಯನ್ನು ಪಡೆದ ಸ್ವಪ್ನದಲ್ಲಿ. ಅವನು ಹೇಳೋ ಮಾತು ಇದೇ ನಮಗೆ ಸಾಕ್ಷಿ. ವಾದಿರಾಜ ಕವಚದಲ್ಲಿ ಈ ಗ್ರಂಥ ಕರ್ತೃಗಳು ಹೇಳ್ತಾರೆ, ಅಲ್ಲಿ ಒಬ್ಬ ಕೊಚ್ಚಿಯ ರಾಮವರ್ಮನಿಗೂ ಕೂಡ ಹೀಗೆ ಒಂದು ಘಟನೆ ನಡೀತು. ಅವನು ಹೇಳ್ತಾನೆ, ವಾದಿರಾಜೋಕ್ತ ಪದ್ಧತ್ಯ ಭಜನ್ಮಾಂ ಮುಕ್ತಿ ಮೇಷ್ಯಸಿ. Vadirajaru ಹೇಳಿದ ಪದ್ಧತಿ ಯಾವ ಕ್ರಮ ಇದೆ, ಆ ಕ್ರಮದಿಂದ ನೀನು ನನ್ನನ್ನು ಭಜನೆ ಮಾಡಿದರೆ ನಿನಗೆ ಮುಕ್ತಿ ಅಂತ. ಆಗ ಭಟರನ್ನು ಕಳಿಸ್ತಾನೆ. ಆಗ ಕೊನೆಗೆ ಅಲ್ಲಿ ವಿಶ್ವೇಶತೀರ್ಥರು ಅಂತ ಇರ್ತಾರೆ. ವಿಶ್ವೇಶತೀರ್ಥರು ಅಂತ ಆ ಕಾಲದ ಆ ವಿಶ್ವೇಶತೀರ್ಥರು ಕೊಚ್ಚಿ ದೇಶಕ್ಕೆ ದಿಗ್ವಿಜಯ ಮಾಡಿ ಅಲ್ಲಿ ತಪ್ತ ಮುದ್ರಾಂಕನ ಮಾಡಿ ಅವನಿಗೆ ಅನುಗ್ರಹ ಮಾಡ್ತಾರೆ. ಹೀಗೆ ವಾದಿರಾಜರಿಂದ ಅವರು ಹೇಳಿದ ಕ್ರಮದಿಂದ ಮುಕ್ತಿಯನ್ನು ಪಡಿತ್ಯಾ ಅಂತ ಹೀಗೆ ದೇವರೇ ಪೂರ್ಣತ್ರಯೀಶನೇ ತಾನು ಸೂಚನೆಯನ್ನು ರಾಮವರ್ಮ ರಾಜನಿಗೆ ಕೊಟ್ಟಿದ್ದುಂಟು. ಹೀಗೆ ಹಲವು ರೀತಿಯಲ್ಲಿ ನಾವು ಈ ವಾದಿರಾಜರ ಕವಚವನ್ನು ಚಿಂತಿಸಬೇಕು. ಎಷ್ಟೆಷ್ಟು ರಾಜರುಗಳಿಗೆ ನಡೆದ ಘಟನೆ ಆಗ್ಬೋದು, ಪಾಮರರಿಗಾಗ್ಬೋದು, ಎಂಥೆಂಥವರಿಗೆ ವಾದಿರಾಜರ ದಿವ್ಯವಾದ ಅನುಗ್ರಹ ಹೇಗೆ ಹೇಗೆ ಅನ್ನೋದನ್ನು ಈ ಘಟನೆಯ ಮುಖಾಂತರ ನೋಡ್ಬೋದು. ಇಂಥ ಅಪರೂಪದ ವಾದಿರಾಜ ಕವಚ ಸ್ತೋತ್ರವನ್ನು ಪಾರಾಯಣ ಮಾಡ್ತಾ ವಿಶೇಷವಾದ ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಹೇಳ್ತಾ ಈ ವಾದಿರಾಜ ಕವಚದ ಜ್ಞಾನ ಪ್ರಾಯೋಜಕತ್ವವನ್ನು, Pravachana ಸೇವೆಯ ಪ್ರಾಯೋಜಕತ್ವವನ್ನು ವಹಿಸಿದವರು ಡಾಕ್ಟರ್ ಸಂಜೀವ್ ಭಾರದ್ವಾಜ್ ಮತ್ತು ಕುಟುಂಬ. ಇವರಿಗೆ ವಿಶೇಷವಾಗಿ ವಾದಿರಾಜರ ಹಾಗೂ ನರಸಿಂಹದೇವರ ಅನುಗ್ರಹ ಆಗಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಅವರ ಎಲ್ಲ ಅನಿಷ್ಟಗಳು ನಿವೃತ್ತಿಯಾಗಲಿ, ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ಪ್ರಾರ್ಥಿಸ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.